ಭಾರತಕ್ಕೆ ಮಹಿಳೆಯರ ಕುಸ್ತಿ ವಿಭಾಗದಲ್ಲಿ ಚಿನ್ನದ ಪದಕ ಸಿಗುತ್ತೆ ಎಂದು ಕನಸು ಕಾಣ್ತಾ ಇದ್ದ ಕೋಟ್ಯಾಂತರ ಜನರ ಆಸೆ ಇದೀಗ ನುಚ್ಚು ನೂರಾಗಿದೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಫೈನಲ್ ಪ್ರವೇಶಿಸಿದ್ದ ಕುಸ್ತಿಪಟು Vinesh Phogat ಅಧಿಕ ತೂಕದ ಕಾರಣಕ್ಕಾಗಿ ಮಹಿಳೆಯರ 50 ಕೆಜಿ ಕುಸ್ತಿಯಿಂದ ಅನರ್ಹಗೊಂಡಿದ್ದಾರೆ. ಮಹಿಳಾ ಕುಸ್ತಿ 50 ಕೆಜಿ ವಿಭಾಗದಿಂದ Vinesh Phogat ಅವರನ್ನ ಅನರ್ಹಗೊಳಿಸಿದ ಸುದ್ದಿಯನ್ನ ಭಾರತೀಯ ತಂಡವು ವಿಷಾದದಿಂದ ಹಂಚಿಕೊಂಡಿದೆ. ರಾತ್ರಿಯಿಡೀ ತಂಡವು ಅತ್ಯುತ್ತಮ ಪ್ರಯತ್ನಗಳ ಹೊರತಾಗಿಯೂ ಇಂದು ಬೆಳಗ್ಗೆ 50 ಕೆಜಿಗಿಂತ ಕೆಲವು ಗ್ರಾಂಗಳಷ್ಟು ಅಧಿಕ ತೂಕ ಹೊಂದಿದ್ರು. ಈ ಸಂದರ್ಭದಲ್ಲಿ ಅವರ ಖಾಸಗಿತನವನ್ನ ಗೌರವಿಸಿ ಅವರ ಜೊತೆ ನಿಲ್ಲುತ್ತದೆ ಎಂದು ಭಾರತೀಯ ಒಲಿಂಪಿಕ್ಸ್ ಅಸೋಸಿಯೇಷನ್ ತಿಳಿಸಿದೆ. ಕೇವಲ ಕೂದಲೆಳೆ ಅಂತರದಲ್ಲಿ ಫೈನಲ್ ಪಂದ್ಯ ಆಡೋದ್ರಿಂದ Vinesh Phogat ಅವಕಾಶವನ್ನ ಕಳೆದುಕೊಂಡಿದ್ದು, ಅವರ ಅನರ್ಹತೆ ಪ್ರಶ್ನಿಸಿ ದೂರು ನೀಡಲು ಭಾರತ ಒಲಿಂಪಿಕ್ಸ್ ಅಸೋಸಿಯೇಷನ್ ನಿರ್ಧರಿಸಿದೆ. ಭಾರತ 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಇಲ್ಲಿವರೆಗೆ 3 ಪದಕವನ್ನ ಗೆದ್ದುಕೊಂಡಿದೆ, ಅದು ಕೂಡ ಕಂಚಿನ ಪದಕ. ಆದ್ರೆ ಈಗ ಭಾರತಕ್ಕೆ ಮಹಿಳೆಯರ ಕುಸ್ತಿ ವಿಭಾಗದಲ್ಲಿ ಚಿನ್ನದ ಪದಕ ಲಭಿಸಿಯೇ ಲಭಿಸುತ್ತೆ ಅನ್ನುವಂತಹ ಆತ್ಮವಿಶ್ವಾಸವಿತ್ತು. ಆ ಆತ್ಮವಿಶ್ವಾಸವನ್ನ ನೀಡಿದ್ದು ಭಾರತೀಯ ಕುಸ್ತಿಪಟುವಾಗಿರುವಂತಹ Vinesh Phogat. ಆದ್ರೆ ಇದೀಗ ಭಾರತಕ್ಕೆ ಶಾಕಿಂಗ್ ಸುದ್ದಿ ಎದುರಾಗಿದೆ. 50 ಕೆಜಿ ಕುಸ್ತಿ ಪಂದ್ಯದಲ್ಲಿ Vinesh Phogat ಅವರನ್ನ ಅನರ್ಹಗೊಳಿಸಲಾಗಿದೆ. ಅಷ್ಟಕ್ಕೂ ಇದಕ್ಕೆ ಕಾರಣವಾಗಿರುವಂತದ್ದು ಕೆಲವೇ ಗ್ರಾಂಗಳಷ್ಟು Vinesh Phogat ಹೆಚ್ಚುವರಿ ತೂಕವನ್ನ ಹೊಂದಿದ್ರು ಅನ್ನುವಂಥದ್ದು. 50 ಕೆಜಿ ಕುಸ್ತಿ ಇರಬೇಕು ಅಂತ ಹೇಳಿದ್ರೆ Vinesh Phogat ಅವರಾಗಿರ್ಬೋದು ಅಥವಾ ಯಾವುದೇ ಕುಸ್ತಿಪಟುಗಳಾಗಿರ್ಬೋದು, ಅಂದ್ರೆ 50 ಕೆಜಿ ವಿಭಾಗದಲ್ಲಿ ಸರಿಸುಮಾರಾಗಿ 50 ಕೆಜಿಯನ್ನೇ ಹೊಂದಿರಬೇಕು. ಆದ್ರೆ Vinesh Phogat ಅವರು ಕೆಲವು ಗ್ರಾಂಗಳಷ್ಟು ಹೆಚ್ಚುವರಿ ತೂಕವನ್ನ ಹೊಂದಿರೋದ್ರಿಂದ ಇದೀಗ ಫೈನಲ್ ಪಂದ್ಯದಿಂದ ಅವರನ್ನ ಅನರ್ಹಗೊಳಿಸಲಾಗಿದೆ. ಸಾಕಷ್ಟು ಶ್ರಮವನ್ನ ಹಾಕಿ Vinesh Phogat ಅವರು ಫೈನಲ್ ಪ್ರವೇಶಿಸಿದ್ರು. ಸೆಮಿಫೈನಲ್ ಹಂತ ಬಹಳ ಕಠಿಣವಾಗಿತ್ತು. ಆ ಸವಾಲನ್ನ ಎದುರಿಸಿ ಅವರು ಫೈನಲ್ ಪ್ರವೇಶವನ್ನ ಮಾಡಿದ್ರು.
ಆ ಹಿನ್ನೆಲೆಯಲ್ಲಿ ಭಾರತಕ್ಕೆ ಒಂದು ಪದಕ ಫಿಕ್ಸ್ ಅಂತಾನೆ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಇದೀಗ ಕೊನೆ ಸಂದರ್ಭದಲ್ಲಿ Vinesh Phogat ಅವರನ್ನ ಅನರ್ಹಗೊಳಿಸಿರುವಂತದ್ದು ಭಾರತೀಯ ಕ್ರೀಡಾ ಅಭಿಮಾನಿಗಳಿಗೆ ಭಾರಿ ಶಾಕಿಂಗ್ ನ್ಯೂಸ್ ಆಗಿದೆ. ಇನ್ನು Vinesh Phogat ಅವರ ಅನರ್ಹತೆಯನ್ನ ಪ್ರಶ್ನಿಸಿ ಭಾರತೀಯ ಒಲಿಂಪಿಕ್ಸ್ ಅಸೋಸಿಯೇಷನ್ ಇದೀಗ ಪ್ರಶ್ನೆ ಮಾಡುತ್ತೆ ಅನ್ನೋದನ್ನ ಕೂಡ ತಿಳಿಸಿದೆ.